ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇದು ಗುರುವಾರ ಸಂಜೆಯಿಂದ ಲಾಗ್ ಮಾಡಿರೋದು ಸ್ನೇಹಿತರೆ. ನಾನು ಇನ್ನು ಅಮ್ಮರ ಮನೆಯಲ್ಲೇ ಇರೋದು, ರಜಕ್ಕೆ ಬಂದಿದ್ದೆ. ಹುಷಾರಿಲ್ಲದ ಕಾರಣ ಇನ್ನೂ ಇಲ್ಲೇ ಇದ್ದೀನಿ. ಒಂದು 15 ಡೇಸ್ ಬಿಟ್ಕೊಂಡು ಹೋಗ್ಬೇಕು ನಮ್ಮ ಮನೆಗೆ. ಅಮ್ಮಾರ ಮನೆ ಹತ್ರ ಒಂದು ದೊಡ್ಡ ಪಾರ್ಕ್ ಇದೆ ಸ್ನೇಹಿತರೆ, ಅಲ್ಲಿಗೆ ಹೋಗಿದ್ವಿ ವಾಕಿಂಗ್ ಮಾಡೋಣ ಅಂತ. ತುಂಬ ಚೆನ್ನಾಗಿತ್ತು ವೆದರು, ಮೋಡ ಎಲ್ಲ ಮುಚ್ಕೊಂಡಿತ್ತು. ವಾಕಿಂಗ್ ಹೋಗಿದ್ವಿ, ತುಂಬ ಜನ ವಾಕಿಂಗ್ ಬಂದಿದ್ದರು ಸ್ನೇಹಿತರೆ. ಅಲ್ಲಿಗೆ ನಾನು, ನಮ್ಮಮ್ಮ, ನಮ್ಮ ತಮ್ಮನ ಹೆಂಡ್ತಿ, ನಾನು ಹೋಗಿದ್ವಿ. ಒಳ್ಳೆ ದೊಡ್ಡ ಪಾರ್ಕ್ ಸ್ನೇಹಿತರೆ, ಚೆನ್ನಾಗಿತ್ತು. ವಾಕಿಂಗ್ ಮಾಡ್ಕೊತ ವಾಕಿಂಗ್ ಮಾಡಿದ್ವಿ ಸ್ವಲ್ಪ ಹೊತ್ತು, ಆಮೇಲೆ ಕೂತ್ಕೊಂಡ್ವಿ. ಅಲ್ಲೇ ಸೀಟ್ಗಳಿದ್ವು, ಕುತ್ಕೊಳಕ್ಕೆ ಮಾಡಿದ್ರು, ಕೂತ್ಕೊಂಡಿದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ನಮ್ಮ ತಮ್ಮನ ಹೆಂಡ್ತಿ ನಿಂತ್ಕೊಂಡಿದ್ಲು. ಮಾತಾಡ್ತಾ ಇದ್ವಿ ಏನೇನೋ, ನಮ್ಮಮ್ಮ ನೋಡ್ತಾ ಇತ್ತು ವೀಡಿಯೋ ಮಾಡ್ತಾಳೆ ಅಂತ. ಸ್ವಲ್ಪ ಹೊತ್ತು, ಭಾಳ ಹೊತ್ತು ಕೂತ್ಕೊಂಡ್ವಿ, ಅಲ್ಲೇ ರೆಸ್ಟ್ ಮಾಡಿದ್ವಿ. ಆಮೇಲೆ ಮಳೆ ಬರೋಂಗಾಯಿತು ಅಂತಂದು ಮನೆ ಕಡೆ ಹೊರಟ್ವಿ ಸ್ನೇಹಿತರೆ. ಆಮೇಲೆ ಇದು ಶುಕ್ರವಾರದ ಲಾಗು ಸ್ನೇಹಿತರೆ. ಶುಕ್ರವಾರ ಬೆಳಗ್ಗೆ ಅಮ್ಮರದು ಮನೆ ದೇವರು ಊರಿಗೆ ಹೋಗ್ತಾ ಇದ್ದೀವಿ. ಇದ್ದಕ್ಕಿದ್ದಾಗೆ ನಮ್ಮ ಬ್ರದರು ಹೋಗೋಣ ಬರ್ರಿ ಅಂತ ಕರೆದ್ರು. ಗಾಡಿ ಪೂಜೆ ಮಾಡಿಸ್ಬೇಕು, ಗ್ಯಾರೇಜಲ್ಲಿ ಬಿಟ್ಟಿದ್ದೆ ಅಂತ ಹೇಳಿದರು.
ನಮ್ಮ ಅಪ್ಪನ ಮೇಲೆ ಕೈ ಮಾಡ್ತೀಯಲ್ಲ?
ಅಮ್ಮರದು ಮನೆ ದೇವರು ಬಂದ್ಬಿಟ್ಟು ದುರ್ಗದ ಹತ್ರ, ಚಿತ್ರದುರ್ಗದ ಹತ್ರ ಬರುತ್ತೆ ಸ್ನೇಹಿತರೆ, ಸಿಂಗಾಪುರ ಅಂತ. ದುರ್ಗಕ್ಕೆ ಹೋಗಿ ಹೋಗ್ಬೇಕು. ದುರ್ಗದಿಂದ ಒಂದು 10 ಕಿಲೋಮೀಟ್ರ್ 20 ಕಿಲೋಮೀಟ್ರ್ ಆಗುತ್ತೆ. ಈಗ ನೋಡಿ ಸ್ನೇಹಿತರೆ, ಬಂದ್ವಿ ಸಿಂಗಾಪುರ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ಚಿತ್ರದುರ್ಗ ಜಿಲ್ಲೆ, ಅಲ್ಲಿ ಬರುತ್ತೆ. ನಾವು ಹೋಗೋ ಅಷ್ಟೊತ್ತಿಗೆ ಅಲ್ಲೇ 2 ಗಂಟೆ ಆಗ್ಬಿಟ್ಟಿತ್ತು. ಪೂಜಾರಿ ಅಲ್ಲೇ ಬೀಗ ಹಾಕ್ಕೊಂಡು ಹೋಗ್ಬಿಟ್ಟಿದ್ರು. ಮತ್ತೆ ಹೋಗಿ ನಾವು ಫೋನ್ ಮಾಡಿದ್ವಿ ಪೂಜಾರಿಗೆ, ಬಂದರು. ಅಷ್ಟೊತ್ತಲ್ಲಿ ನಾನು ಕೂತ್ಕೊಂಡಿದ್ದೆ. ಇದೊಂದು ಲೈನ್ಸ್ ತುಂಬ ಇಷ್ಟ ಆಯಿತು ಸ್ನೇಹಿತರೆ, ಚೆನ್ನಾಗಿತ್ತು.
ಆಮೇಲೆ ಅಷ್ಟೊತ್ತಿಗೆ ಪೂಜಾರಿ ಬಂದರು. ಬೀಗ ತೆಗೆದು ಒಳಗಡೆ ಹೋದ್ವಿ. ಅವರು ಪೂಜೆ ಮಾಡ್ತಾಯಿದ್ರು, ನಾನು ವಿಡಿಯೋ ಮಾಡ್ತಾಯಿದ್ದೆ. ಒಳಗಡೆ ಚಿಕ್ಕದಾಗಿ ಚೆನ್ನಾಗಿದೆ ದೇವಸ್ಥಾನ. ಇದೇ ದೇವರು ಶ್ರೀ ವೀರಭದ್ರೇಶ್ವರ ಸ್ವಾಮಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಆಮೇಲೆ ನಮ್ಮ ಬ್ರದರು ಗಾಡಿ ಪೂಜೆ ಮಾಡಿಸ್ತಾ ಇದ್ದಾರೆ ಸ್ವಾಮಿ ಹತ್ರ. ನಾವು ಅಷ್ಟರಲ್ಲಿ ದೇವಸ್ಥಾನ ಸುತ್ತರಿದ್ವಿ. ಇಲ್ಲಿ ನಿಂತಿರೋದು ನನ್ನ ಮಗ. ಆಮೇಲೆ ದುರ್ಗಕ್ಕೆ ಬಂದು ಹೋಟ್ಲಿಗೆ ಬಂದ್ವಿ ಸ್ನೇಹಿತರೆ, ಊಟ ಮಾಡೋಣ ಅಂತ. ಎಲ್ಲ ಖಾಲಿ ಬಂದು.
ಸಾಕು ಇನ್ನು.
ಆಮೇಲೆ ಊಟ ಮುಗಿಸ್ಕೊಂಡು ಸೀದಾ ಹೊಳಲ್ಕೆರೆಗೆ ಬಂದ್ವಿ. ಹೊಳಲ್ಕೆರೆಯಲ್ಲಿ ಇಲ್ಲಿ ದೊಡ್ಡ ಗಣಪ ಚೆನ್ನಾಗಿದೆ ದೇವಸ್ಥಾನ, ಅಲ್ಲಿಗೆ ಬಂದ್ವಿ. ಇಲ್ಲಿಗೆ ಒಂದೀಗ ಮೂರನೇ ಸಲ ಹೋಗ್ತಾ ಇರೋದು ನಾವು. ಚೆನ್ನಾಗಿದೆ ದೇವಸ್ಥಾನ ಹೊಳಲ್ಕೆರೆಯಲ್ಲಿ. ಅಲ್ಲಿಗೆ ಬಂದ್ವಿ. ಆಮೇಲೆ ಒಳಗಡೆ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು ದೊಡ್ಡ ಗಣಪ ಇಲ್ಲಿರೋದು. ಅಲ್ಲೇ ಹತ್ರ ಹೋಗಿದ್ವಲ್ಲ, ಹಂಗಾಗಿ ಅಲ್ಲಿಗೆ ಹೋದ್ವಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಲ್ವಾ ಗಣೇಶ, ದೊಡ್ಡ ಗಣೇಶ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಗಣೇಶ ವಿಗ್ರಹ ಎಲ್ಲ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಊರಿಗೆ ಹೊರಟ್ವಿ ಸ್ನೇಹಿತರೆ ಅಲ್ಲಿಂದ. ಇವತ್ತಿನ ಈ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ಲಾಗಲ್ಲಿ. ಧನ್ಯವಾದಗಳು ಸ್ನೇಹಿತರೆ.